ಸಕ್ಕರೆ ಯಾವ ಥರ ರೆಡಿ ಆಗುತ್ತೆ, ಬೆಲ್ಲ ಯಾವ ಥರ ರೆಡಿ ಆಗುತ್ತೆ.
ಇಲ್ಲಿ ಅಷ್ಟ ಇದೇ ಕಬ್ಬು ಬೀಳೋದು, ಅಲ್ಲೆಲ್ಲ ತುಂಡಾಗ್ತೈತಿ ಮೊದ್ಲು.
ಹಾಂ ಅಬ್ಬ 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 ಅಮ್ಮ ಪುಡಿ ವೇಸ್ಟ್ ಏನಿರುತ್ತೆ ನೋಡಿ, ಇಲ್ಲಿದ್ದ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗಿ ಪ್ಯೂರ್ ಜ್ಯೂಸ್ ಫಿಲ್ಟರ್ ಆಗಿ ಈ ಕಡೆ ಈ ಕಡೆ ಫ್ಯಾಕ್ಟ್ರಿಗೆ ಹೋಗುತ್ತೆ. ಕಾಣ್ತಾ ಇರೋದು ಎಷ್ಟು ಹೈಟ್ ಇದೆ, ಏ ಅಪ್ಪ ನೋಡಕ್ ಮಾತ್ರ ದೊಡ್ಡ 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 ಏನಾರ ಮಿಷಿನ್ಗಳಿದೆ ಗೈಸ್. ಸೀಸನ್ ಏನಾರ ಸ್ಟಾರ್ಟ್ ಆದ್ರೆ ಒಂದು ಹದಿನೈದು ನೂರ ಎರಡ್ ಸಾವಿರ ಜನ ಕೆಲಸ ಮಾಡ್ತಾರೆ ಗೈಸ್. ಇಲ್ಲೆಲ್ಲ ಸಕ್ಕರೆ ಎಲ್ಲ ಫುಲ್ ಪ್ಯಾಕ್ ಎಲ್ಲ ಆಗಿ ಅದು ಸುಡೋದು ಹೊಗೆ ಹೋಗುತ್ತಲ್ಲ ಅಂಕಲ್. ಇದು ಮ್ಯಾಕ ಆ ಡೀಸೆಲ್ ಏನದು ಫ್ರೀನಾ? ಫ್ರೀ. ಹಾಯ್ ನಮಸ್ಕಾರ ಗೆಳೆಯರ, ಹೇಳ್ರಿ ಹೇಗಿದ್ರೆ ಹೇಳ್ರಿ, ಚೆನ್ನಾಗಿದ್ರೆ ಅನ್ಕೊಂಡು ಹೋಪ್ಫುಲಿ ಚೆನ್ನಾಗಿರಿ. ಹಾಗೆ ಇವತ್ತು ನಾವು ಬಂದಿದ್ದೀವಿ sugar factory, Mailara sugar factory ಲಿಮಿಟೆಡ್ಗೆ. ಆದರೆ ಗೈಸ್, ಆದರೆ ಈ ಫ್ಯಾಕ್ಟ್ರಿ ಬಗ್ಗೆ ರಿವ್ಯೂ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಯಾಕಂದ್ರೆ ಇಲ್ಲಿ ಪರ್ಮಿಷನ್ ಇದು ಎಲ್ಲ ಗೊತ್ತಿಲ್ಲ, ಫಸ್ಟ್ ಕೇಳ್ತೀನಿ. ಇವಾಗ ಮಾತ್ರ ನಾವು ಎಲ್ಲಿ ಬಂದಿದ್ದೀವಿ ಅಂದರೆ ಫ್ಯಾಕ್ಟ್ರಿಗೆ ಬಂದಿದ್ದೀವಿ ಗೈಸ್. ಬನ್ನಿ, ಫ್ಯಾಕ್ಟ್ರಿ ಯಾವ ಥರ ಅಂದರೆ ಸಕ್ಕರೆ ಯಾವ ಥರ ರೆಡಿ ಆಗುತ್ತೆ, ಬೆಲ್ಲ ಯಾವ ಥರ ರೆಡಿ ಆಗುತ್ತೆ ಅಂತ ಆದರೆ ತೋರಿಸ್ತೀನಿ ಗೈಸ್. ಪರ್ಮಿಷನ್ ಕೊಟ್ಟರೆ ತೋರಿಸ್ತೀನಿ, ಇಲ್ಲ ಅಂದರೆ ಹಿಂಗೆ ಇದೆ ಇದೇ ಲಾಸ್ಟ್.
ಫ್ಯಾಕ್ಟ್ರಿ ಕಬ್ಬು ಬರ್ತೈತಲ್ಲ, ಬಂದದ ಕಬ್ಬನ್ನ ಅದ್ರಾಗ ಎತ್ತಾರ.
ಹಾಂ, ಇದು ಇಲ್ಲಿ ಐತಲ್ಲ ನೀ ಹಳದಿ ಕಲರ್.
ಹಾಂ, ಅದ್ರಾಗ ಹಾಂ, ಅದು ಕ್ರೇನ್ ಅಂತಾರೆ ಅದಕ್ಕೆ.
ಹಾಂ,
ಆ ಕ್ರೇನ್ನಿಂದ ಎತ್ತಿ ಟೇಬಲ್ ಮೇಲೆ ಇಡ್ತಾರೆ, ಈ ಟೇಬಲ್ನಾಗ.
ಈ ಟೇಬಲ್.
ಹಾಂ, ಇವು ಟೇಬಲ್ಗಳು ಇವು.
ಹ್ಞೂ, ಟೇಬಲ್
ಆ ಟೇಬಲ್ನಾಗ ಇಟ್ಟು ಇಲ್ಲಿ ಆಪ್ರೇಟ್ ಮಾಡ್ತಾರೆ ಕುತ್ಕೊಂಡು.
ಆಪ್ರೇಟಿಂಗ್ ಏನಿದೆ ಎಲ್ಲ.
ಹಾಂ, ಆಪ್ರೇಟಿಂಗ್ ಫೀಡಿಂಗ್ ಟೇಬಲ್ ಅಂತಾರೆ ಅದಕ್ಕೆ. ಆಪ್ರೇಟ್ ಮಾಡಿದ್ರೆ ಇದ್ರಾಗ ಬೀಳ್ತೈತಿ. ಇದು ಕ್ಯಾರಿಯರ್ ಇದು.
ಕಬ್ಬು ಕ್ಯಾರಿಯರ್ ಕಬ್ಬು ಸೀದಾ ಒಳಗೆ ಹೋಗ್ಬಿಡ್ತೈತಿ.
ಹ್ಞೂ, ಕಬ್ಬು ಹೋಗೋದು ಸೀದಾ ಒಳಗೆ ಹೋಗ್ತಿರ್ತೈತಿ. ಅಲ್ಲೇ ಒಂದೊಂದು ಹಂತ ಅದ, ತುಂಡಾಗ್ತೈತಿ ಒಂದು ಕಡೆ.
ಒಳಗೆ ಒಳಗೆ ಸ್ಟೆಪ್ ಬೈ ಸ್ಟೆಪ್ ಹೊರಗೆ ಇಲ್ಲೇ.
ಒಳಗೆ ಇಲ್ಲೇ ಇಲ್ಲೇ ಹೊರಗಡೆಗೆ. ಇದು ಇದು ಇಲ್ಲೇ ಅಷ್ಟ ಇದೇ ಕಬ್ಬು ಬೀಳೋದು, ಅಲ್ಲೆಲ್ಲ ತುಂಡಾಗ್ತೈತಿ ಮೊದ್ಲು.
ಹಾಂ, ಇವು ಏನು ಅಂಕಲ್ ಇವು?
ಯಾವ ಇದು ಚೈನ್ ಇದು ಅದ ಕಬ್ಬು ಹೊತ್ತು ಹೋಗಿತೈತಿ ಇದ್ರಾಗ.
ಓ ಹಾಂ,
ಮೇಲೆ ಕಬ್ಬು ಹಿಡ್ತಾರಲ್ಲ, ಇದು ಚಾಲು ಮಾಡಿದ್ರೆ ಹಿಂಗೆ ಹೊಳತೈತಿ ಇದು. ಇದು ಒಳಗೆ ಹೋಗಿ ಬೀಳ್ತೈತಿ,
ಯಪ್ಪ, ಇದು ಒಂದು ಸ್ಟೆಪ್ ಕಬ್ಬು ಇಲ್ಲಿ ಕಟ್ಟಕತ್ತಲ್ಲ, ಒಂದು ಸ್ಟೆಪ್.
ಕಟ್ ಆಕೈತಿ ಒಂದು ಸ್ಟೆಪ್.
ಆಮೇಲೆ
ನೆಕ್ಸ್ಟ್ ಇಲ್ಲಿ ಮೂರನೇ ಎರಡನೇ ಸ್ಟೆಪ್
ಇದು ಎರಡನೇ ಸ್ಟೆಪ್ ಇಲ್ಲಿ ಕಬ್ಬು ಆಕತಿ, ಇದು ಇಲ್ಲಿ ಮ್ಯಾಗ ಲೋಡ್ ಆಕತಿ
ಮ್ಯಾಗ ಮತ್ತೆ ಪೂರ ಪುಡಿ ಆಕೈತಿ.
ಪುಡಿ. Guys, full sugar factory explanation. ಇಲ್ಲಿ ಅಂದ್ರೆ ಫುಲ್ ಚಪಾಟಿ ಆಕತ್ತಲ್ಲ ಕಬ್ಬು,
ಎಲ್ಲ ಫುಲ್ ಚಪಾಟಿ ಆಗೋದಲ್ಲಿ ಇನ್ನು ಮುಂದೈತಿ.
ಮುಂದೆ ಚಪಾಟಿ ಇಲ್ಲೆಲ್ಲ ತುಂಡು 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 ಕಟ್ಟಕತ್ತಲ್ಲ ಅಂಕಲ್.
ಇಲ್ಲಿ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ಮೂರನೇ ಹಂತ.
ಅಂಕಲ್ ಅದು ಮೂರನೇ ಅಂತ ಏನು ಅದು ಕಾಣ್ತಿದೆಯಲ್ಲ, ಇದು ಎರಡನೇ ಹಂತ.
ಹಾಂ, ಅದು ಎರಡನೇ ಹಂತ.
ಸ್ಟೆಪ್ ಬೈ ಸ್ಟೆಪ್ ಕಪ್ಪು ಕಡೆ ಫಸ್ಟ್ನೇ ಹಂತ, ಎರಡನೇ ಹಂತ, this is ಮೂರನೇ ಹಂತ. ಅಂಕಲ್
ಇಲ್ಲ ಅಂತ ಕರೆಕ್ಟ್ ಕಾಣ್ತೈತೆ ಅವ ಇಲ್ಲಿ ಇಲ್ಲಿ
ಇದು ತೋರ್ಸ್, ಅದೇ ತಿ ಗೈಸ್, ಇದು ಮೂರನೇ ಅಂತ ಗೈಸ್. ಇಲ್ಲಿ ಫಸ್ಟು ಕಬ್ಬಲ್ಲಿದೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಫಸ್ಟ್ನೇದು, ಇದು ಎರಡನೇದು, ಇದು ಮೂರನೇದು. ಫುಲ್ಲು ಲೋಡ್ ಬರ್ತೈತಲ್ಲ ಅಂಕಲ್ ಇದ್ರಾಗ. ಎಲ್ಲಿ ಹೋತು ಅಂಕಲ್? ಹೇಳಿ ಅಂಕಲ್, ಇದೇನು?
ಇದು ಫೈಬ್ರೇಸರ್ ಅಂತಾರೆ. ಇದ್ರಾಗ ಪೂರಾ ಹಿಟ್ ಆಗ್ತೈತಿ ಇಲ್ಲಿ ಕಬ್ಬು.
ಚಪಾಟಿ ಆಕೈತಿ, ಪುಡಿ ಪುಡಿ ಪುಡಿ.
ಪೂರಾ ಚಪಾತಿ ಪುಡಿ ಪುಡಿ.
ಇದು ಮಿಷನ್.
ಇದು ಮೋಟ್ರ್ ಇವು ಅಲ್ಲ, ಆ ಕಡೆ ಒಂದು, ಈ ಕಡೆ ಎರಡು ಮೋಟ್ರ್ ಇರ್ತಾವೆ.
ಅದ ಮೋಟ್ರ್ ಹಿಂಗೆ ಹಿಂಗೆ ತಿರುಗಿಸ್ತೈತಲ್ಲ. ಹಾಂ ಗೈಸ್, this is motor. ಹಬ್ಬ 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 ತಮ್ಮ. ಗೈಸ್ ನೋಡಿ. ಹಾಂ ಹೇಳಿ ಅಂಕಲ್.
ಆ ಪುಡಿ ಕಬ್ಬು ಈ ಕ್ಯಾರಿಯರ್ ಮ್ಯಾಲಿಂದ ಅದು ಇಲ್ಲಿ ಮೇಲೆ ಬರ್ತೈತಿ ಕಬ್ಬು.
ಅದು ರೇರ್ ಕ್ಯಾರಿಯರ್ ಅಂತ ಇದೆಯಲ್ಲ, ಕ್ಯಾರಿಯರ್ ಅಲ್ಲಿದ್ದ ಮ್ಯಾಕ್ ಹೋಗೈತೆ ಅಂಕಲ್.
ಹಾಂ, ರ್ಯಾಕ್ ಕ್ಯಾರಿಯರ್ ಮ್ಯಾಕ್ ಹೋಗಿದ್ದು. ಹಾಂ, ಇದು ಒಂದೇ ಮಿಲ್ ಇದು. ಈ ಮಿಲ್ಲಿಗೆ ಬರ್ತೈತಿ ಕಬ್ಬು ಇದಾಗಿದ್ದು ಪುಡಿ.
ಎಲ್ಲಿ ಯಾವ ಮಿಲ್ಗೆ ರೀ ಇದು?
ಇದು ಮಿಲ್ ಇದು.
ಈ ಮಿಲ್ಲಿಗೆ?
ಹಾಂ, ಐದು ಮಿಲ್ ಅದಾವ,
ಒಂದನೇ ಮಿಲ್ಲು, ಎರಡನೇ ಮಿಲ್ಲು, ಮೂರನೇ ಮಿಲ್ಲು ಇಲ್ಲೆಲ್ಲ ಅದಾವಲ್ಲ.
ಹಾಂ, ಪುಡಿ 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 ಆಗಿ
ಒಂದೇ ಮಿಲ್ಲಿಗೆ ಬರ್ತೈತಿ. ಪುಡಿ ಆಗಿದ್ದ ಕಬ್ಬು ಇದಕ್ಕೆ ಬಂದು ಬೀಳ್ತೈತಿ.
ರಸ ಎಲ್ಲಿ ಬರ್ತೈತೆ ಅದು?
ರಸ ಇಲ್ಲಿ ಹಿಂಡ್ತೈತಿ ಇದು.
ರಸ ಪೈಪ್ನ್ಯಾಗ ಬರ್ತೈತಿ.
ಈ ಮಿಲ್ನಾಗ ಹಿಂಡದ. ಇವೇನು ರೋಲರ್ ಅದಾವ ಅದಕ್ಕೆ, ಐದು ರೋಲರ್ ಇರ್ತಾವ ಒಂದು ಮಿಲ್ನಾಗ, ಅದ್ರಾಗ ಜ್ಯೂಸ್ ಹಿಂಡ್ತೈತಿ.
ಹಾಂ, ಓ
ಹಿಂಡ್ತೈತಿ. ಹಿಂಡಿಂದ ಈ ಟ್ಯಾಂಕಿ ಬರುತ್ತಾ, ಈ ಟ್ಯಾಂಕಿಂದ ಇದು ರೋಟರ್ ಸ್ಪಿನ್ನರ್ ಬರ್ತೈತಿ. ಪೂರ ಫಿಲ್ಟರ್ ಮಾಡ್ತೈತಿ ಇದು ಟ್ಯಾಂಕ್. ಇದು ಒಂದು ಎರಡು ಫಿಲ್ಟರ್ ಮಾಡೋ ಟ್ಯಾಂಕಿ.
ಯಾವ
ಇದು ಮ್ಯಾಗ ಕಾಣ್ತೈತಿ ನೋಡು ಆ ಕಡೆ.
ಇದರಿಂದ ಅಲ್ಲ
ಗ್ರೀನ್ ಕಲರ್ ಅದಾವಲ್ಲ?
ಹಾ ಹಾ
ಅಲ್ಲ ಅಲ್ಲ ಅದ ಅದ
ಹಾಂ,
ಮ್ಯಾಗಡೆ ಇರೋದು ಟಾಪ್.
ಮೇಲೆ
ಅದು ಒಂದು, ಅದು ಒಂದು, ಅದು ಒಂದು.
ಮ್ಯಾಲ್ ಟಾಪ್ ಐತಲ್ಲ.
ಅದು
ಅದು ಅದು ಒಂದು ಇದು ಒಟ್ಟ ಮೂರು ಇದಾವು, ಮೂರು.
ಸೋಸುಡಿಕೆ, ಅದು ಸೋಸ್ತೈತಿ. ಅದು ಜ್ಯೂಸ್ ಏನ್ ಇರ್ತೈತಲ್ಲ, ಸೋಸ್ತೈತಿ ಅದು.
ಹಾಂ,
ಜ್ಯೂಸ್ ಇದ್ರ ಏನ್ ಬೀಳ್ತದಲ್ಲ, ಇದು ಬಗ್ಯಾಸ್ ಬಂದ್ ಬೀಳ್ತೈತಿ ಇದ್ರಾಗ. ಕಬ್ಬಿನ ಪುಡಿ ಬೀಳ್ತೈತಲ್ಲ, ಹಾ, ಇದ್ರ ಬಂದ್ ಫಿಲ್ಟರ್ ಆಗುತ್ತೆ.
ಇದ್ರಾಗ ಚಪಾತಿ ಆಗಿ ಜ್ಯೂಸ್ ಆಗಿ ಇದ್ರ ಬಂದು ಫಿಲ್ಟರ್ ಆಕೈತೆ ಆ ಜ್ಯೂಸ್. ಹಾಂ,
ಫಿಲ್ಟರ್ ಆಗಿದ್ದು ಸೀದಾ ಬೈಲಿಂಗ್ ಹೋಗುತ್ತೆ.
ಮತ್ತೆ ಈ ಟ್ಯಾಂಕಿಗೆ ಬೀಳ್ತೈತಿ ಜ್ಯೂಸು.
ಆಗ ಹೇಳ್ಕೊಂತವ್ರಿ, ಇದ ನೋಡ್ರಿ, ಇದ ಲೆವೆಲ್.
ಇದ ಸೇಮ್ ಒಂದ್ರ ನೋಡ್ಕೊಂಬಿಟ್ರ
ಹೌದಾ ಅಂಕಲ್? ಹಾಂ, ಇದು ಅಂದ್ರಲ್ಲ ಫಸ್ಟ್ನೇದು ಒಂದೇ ಮಿಲ್ಲು, ಅದು ಎರಡನೇ ಮಿಲ್ಲು, ಎರಡನೇ ಮಿಲ್ಲು.
ಒಂದೇ ಮಿಲ್ಲು, ಎರಡನೇ ಮಿಲ್ಲು.
ಇಲ್ಲಿ ನೋಡಿ ಮೋಟ್ರ ಅಂಕಲ್, ಇವು ಎಷ್ಟ್ ಎಷ್ಟ್ ಎಚ್ ಪಿ ಮೋಟ್ರ ಅಂಕಲ್ ಇವೆಲ್ಲ?
ಇವು ಹದಿನೈದು ಎಚ್ ಪಿ, ಐವತ್ತು ಎಚ್ ಪಿ, ನಲ್ವತ್ತು ಎಚ್ ಪಿ ಇರ್ತಾವೆ.
ಐವತ್ತು ಎಚ್ ಪಿ. ಇದು ಎಷ್ಟು ಇರ್ಬೋದು ಅಂಕಲ್ ಎಚ್ ಪಿ?
ಅದ ಐವತ್ತು ಎಚ್ ಪಿ ಅವು.
ಐವತ್ತು ಎಚ್ ಪಿ ಮೋಟ್ರ್ ಗೈಸ್, ಯಾರು ನೋಡಿಲ್ಲ ನೋಡ್ಕೊಂಬಿಡಿ. ಚೈನ್ ನೋಡ ಬಾಬು.
ಒಂದು ಚೇನ್ ಕಟ್ ಆದ್ರ ಫ್ಯಾಕ್ಟ್ರಿ ಒಂದು ಒಂದೂವರೆ ತಾಸು ಬಂದಾಗತ್ತೆ.
ಹಾಂ ಅಂಕಲ್, ಈ ಮಿಲ್ ಅದಾವಲ್ಲ, ಈ ಮಿಲ್ನಾಗ ಎಲ್ಲವಕ್ಕೂ ಇದು ಆಯಿಲ್, ಇದು ಇದು ಏನು ರಸ ಬೇರೆ ಆಕತಿ,
ಹ್ಞೂ, ಇದು ಜ್ಯೂಸ್ ಅಂತಾರೆ. ಹ್ಞೂ ಹ್ಞೂ ಆ ಪುಡಿ ಆಗಿದ್ದು ಇಟ್ಲ ಮುಂದೆ ಬರ್ತೈತೆ ಬರೀ.
ಜ್ಯೂಸ್ ಜ್ಯೂಸ್ ಬೇರೆ ಆಕತಿ, ಪುಡಿ ಬೇರೆ ಹೋಗತಿ. ಜ್ಯೂಸ್ ಪುಡಿ ಆಗಿದ್ ಮುಂದಕ್ಕೆ ಬರ್ತೈತೆ ಅಂಕಲ್. ನಾಲ್ಕನೇ ಮಿಲ್ಲು ಯೆಲ್ಲೋ ಕಲರ್, ಇದು ಐದನೇ mill red colour,
Orange colour,
orange colour uncle ಅದು.
orange colour ಪುಡಿ ಬರ್ತೈತಲ್ಲ, ಇಲ್ಲಿ ಬರ್ತೈತೆ ಮತ್ತೆ
ಅಲ್ಲಿದ್ದ ರೆಡ್ ಕಾಣ್ತು ನನಗೆ. ಹಾಂ, ಇದು ಎಲ್ಲಿ?
ಇಲ್ಲಿ ಬರ್ತೈತಿ.
ಇದು ಏನು ಅಂಕಲ್ ಇದು?
ಇದಕ್ಕೆ ಬಗ್ಯಾಸ್ ಎಲಿವೇಟ್ರ್ ಅಂತಾರೆ.
ಹಾಂ ಅಂಕಲ್, ಅದ ಪುಡಿ ಎತ್ಕೊಂಡ್ ಮ್ಯಾಕ್ ಹೋಗತ್ತೆ,
ಪುಡಿ ಎತ್ಕೊಂಡ್ ಮ್ಯಾಗ ಬೈಲರ್ಗೆ ಕಳಿಸ್ತೈತೆ ಹೊರಗೆ.
ಬ ಫುಲ್ ಹೊರಗೆ ಕಳಿಸ್ಬಿಡ್ತೈತಿ,
ಅಲ್ಲಿ ಸುಡ್ತೈತಿ ಮತ್ತೆ ಅದು.
ಸುಡ್ದೈತಿ,
ಸುಟ್ಟ ಮೇಲೆ ಕರೆಂಟ್ ಉತ್ಪತ್ತಿ ಆಗ್ತೈತೆ.
ಕರೆಂಟ್ ಉಪ್ತೈತಿ, ಉತ್ಪಾದನೆ.
ಹಾಂ,
ಹಾಂ, ಉತ್ಪಾದನೆ. ಇದು ನಮ್ಮ ಮಾವಂದ ಮತ್ತೆ ಕಾರ್, ನಮ್ಮ ಮಾವಲೇ ನಮ್ಮ ಮಾವಂದ ಗೈಸ್ ಅದು ಕಾರ್.
ಮೈಲಾರಿಗೆ ಆ ಕಡೆಗೆ ಹೋದ್ರೆ ಅಲ್ಲಿ ನಮ್ಗೆ ಗೊತ್ತಿಲ್ಲ.
ಹಾಂ
ಮೈಲಾರಿಗೆ ಹೋಗಿ ಅದು ಒಣ ಬಗೆ ಸುಟ್ಟು ಪವರ್ ಇದಾಕೈತಿ.
ಗೈಸ್, ಅಲ್ಲಿದ್ದ ಎಲ್ಲ ರಸ ಎಲ್ಲ ಬೇರೆ ಬೇರೆ ಆಗಿ, ಅಂದ್ರೆ ಜ್ಯೂಸ್ ಎಲ್ಲ ಬೇರೆ ಬೇರೆ ಆಗಿ, ಇಲ್ಲಿದ್ದ ಆ ಪುಡಿ ವೇಸ್ಟ್ ಏನಿರುತ್ತೆ ನೋಡಿ, ಇಲ್ಲಿದ್ದ ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗಿ ಆ ಕಡೆ ಹೋಗಿ ಕರೆಂಟ್ ಉತ್ಪಾದನೆ ಮಾಡಿ ಆ ಕಡೆ ಎಲ್ಲ ಫುಲ್ ವೇಸ್ಟೇಜ್ ಇರುತ್ತೆ ಗೈಸ್. ಅದು ಆಮೇಲೆ ತೋರಿಸ್ತೀನಿ. ಇವಾಗ ಸಕ್ಕರೆ ಹೆಂಗೆ ರೆಡಿ ಆಗುತ್ತೆ ಬನ್ನಿ ಗೈಸ್ ತೋರಿಸ್ತೀನಿ. ಇದು ಇದು ಏನಂಕಲ್ ಪೈಪು?
ಈ ಪೈಪು ಜ್ಯೂಸ್ ನಾವು ರೆಡಿ ಮಾಡ್ತೇವಲ್ಲ, ಆ ಜ್ಯೂಸ್ ಎಲ್ಲಿ ಹೋಗ್ತದೆ?
ಹಾಂ ಹಾಂ ಗೈಸ್, ಇದು ವೇಸ್ಟು ಇಲ್ಲಿಗೆ ಹೋಗುತ್ತೆ. ವೇಸ್ಟ್ ಇದ್ರಾಗ ವೇಸ್ಟ್ ಹೋದ್ರೆ ಇದ್ರಾಗ ಜ್ಯೂಸ್ ಅದಿದಲ್ಲ, ಇದ್ರಾಗ ಪ್ಯೂರ್ ಜ್ಯೂಸ್ ಫಿಲ್ಟರ್ ಆಗಿ ಈ ಕಡೆ ಈ ಕಡೆ ಫ್ಯಾಕ್ಟ್ರಿಗೆ ಹೋಗುತ್ತೆ. ಬನ್ನಿ ಗೈಸ್, ಈ ಕಡೆ ಫ್ಯಾಕ್ಟ್ರಿದೆಲ್ಲ ಗೊತ್ತಾಯ್ತಲ್ಲ, step by step step by step ಗೊತ್ತಾಗಿಲ್ಲ ಅಂದ್ರೆ ಇನ್ನೊಂದು ಸ್ವಲ್ಪ ಹಿಂದೆ ಕೋರ್ಸ್ ನೋಡಿ ಗೊತ್ತಾಗುತ್ತೆ. ಆಮೇಲೆ ಬನ್ನಿ ಗೈಸ್, ಈ ಜ್ಯೂಸ್ ಇಲ್ಲಿ ಹೋಗುತ್ತೆ ಈ ಫ್ಯಾಕ್ಟ್ರಿಗೆ. ಈ ಫ್ಯಾಕ್ಟ್ರಿಗೆ ಹೋಗೋಣ, ಜ್ಯೂಸು ಯಾವ ಥರ ಸಕ್ಕರೆ ಆಗುತ್ತೆ ಅಂತ ನೋಡುವ. ಇದು ಮಿಲ್ ಹೌಸ್, ಇದು ಬೈಲಿಂಗ್ ಹೌಸ್.
ಹಾಂ ಹ್ಞೂ
ಗೈಸ್ ಹೆಸರು ಗೊತ್ತಾಯ್ತಲ್ಲ, ಮಿಲ್ ಹೌಸ್ ಇಂದ ಸೀದಾ ಬೈಲಿಂಗ್ ಹೌಸ್ಗೆ ಜ್ಯೂಸ್ ಹೋಗತಿ, ಅದು ವೇಸ್ಟ್ ಹೋಗತಿ, ಅದು ವೇಸ್ಟ್ ಹೋಗಿ ಕರೆಂಟ್ ಉತ್ಪಾದನೆ ಆಕತಿ ಅಂತ ಹೇಳಿಲ್ಲ, ಏನ್ ಆಗ್ಲಲ್ಲ ಕೇಳಬಾರ್ದು.
ಅದು ಅದು ಅದಕ್ಕೆ
ನೋಡು ಇನ್ನೇ
ಇನ್ನು ಎಷ್ಟು ಹೇಳ್ಬೇಕು, ಒಂದು ಏಟ್ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಗೈಸ್. ಇದು ನೋಡ್ರಿ ಯಪ್ಪ, ನೋಡೋಕೆ ಅಂಕಲ್ ಇದೆಯಾ ಫುಲ್ ಸೈಕ್, ಕ್ಯಾಮ್ರಾದಾಗ ಕವರ್ ಆಗಲ್ಲ.
ಇಲ್ಲೇ ಮಿಲ್ಲಿಂದ ಬಂದ ಜ್ಯೂಸು ಇಲ್ಲಿ ಮತ್ತೊಮ್ಮೆ ಡ್ರೈ ಆಕೈತೆ ಅದು ಹಾಂ ಹಾಂ
ಅದ ಅದ ಅಂಕಲ್, ಅಲ್ಲಿ ಬಂತಲ್ಲ, ಅಲ್ಲಿದ್ದ ಮಿಲ್ ಇದ್ದ ಬಂದು ಈ ಜ್ಯೂಸ್ ಟ್ಯಾಂಕ್ದಾಗ ಇದು ಆಗತ್ತಿ, ಮತ್ತೊಮ್ಮೆ ಫಿಲ್ಟರ್ ಆಕತಿ.
ಇಲ್ಲೇ ಫಿಲ್ಟ್ರ್ ಆಗ್ತೈತಿ. ಫಿಲ್ಟ್ರ್ ಆದ್ಮೇಲೆ ಅದಕ್ಕೆ ಮತ್ತು ಕೆಮಿಕಲ್ಲು, ಸುಣ್ಣದ ನೀರು ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಮತ್ತೆ ಇದು ಮಾಡ್ತಾರೆ, ಆಣ ಮಾಡ್ತಾರೆ.
ಮತ್ತೆ ಆ ಕಡೆ ಒಟ್ಟು ಆ ಕಡೆ ರೌಂಡಿಗೆಲ್ಲ ಫಿಲ್ಟರ್ ಆಗಿ ಮತ್ತೆ ಏನಾನ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಹಿಂಗೆ ಬರುತ್ತಲ್ಲ ಅಂಕಲ್.
ಹಾಂ,
ನಾವು ಡೈರೆಕ್ಟ್ ಈಗ ಕಬ್ಬಿನ ಹಾಲಿಂದ ಅಲ್ಲಿ ಸಕ್ಕರೆ ಆಗಂಗಿಲ್ಲ.
ಇಲ್ಲ ಹಂಗೆ ಹಂಗಿಲ್ಲ. ಅದಕ್ಕೆ ಮತ್ತೆ ಇಲ್ಲಿ ಬಂದೆಲ್ಲ ಪವರ್ ಕೊಟ್ಟು ಕುದಿಸಿ ಆಣ ಮಾಡ್ತಾರೆ.
ಏ ಹಂಗಲ್ಲ. ಹ್ಞೂ
ಆಣ ಮಾಡಿ
ವಿದ್ಯುತ್ ಉಪಕರಣ ದೂರ ಉಪಯೋಗಿಸಬೇಡಿ, ಫೋನ್ ಉಪಯೋಗ ಮಾಡಬಾರ್ದ
ದುರುಪಯೋಗ ಮಾಡಬೇಡಿ.
ಅಂಕಲ್. ಫ್ಯಾಕ್ಟ್ರಿದಾಗ ಕವರ್ ಆಗಲ್ಲ ಫೋನಾಗ, ಹಂಗೈತಿ.
ಒಂದೈತಿ.
ಏನಾನ ಸೋರ್ತೈತಲ್ಲ ಅಂಕಲ್ ಇಲ್ಲಿ, ಏನಾನ ಸೋರ್ತೈತಿ.
ಹಾಂ, ವಾಟ್ರ್ ಮೇಲೆ ಇದು ಮಾಡಿರ್ತಾರೆ.
ಇವು ಇವೆಲ್ಲ ಆ ಕಡೆ ಎಲ್ಲ ಕೆಮಿಕಲ್ ಎಲ್ಲ ಮಿಕ್ಸ್ ಆಗಿ ಇಲ್ಲಿ ಬಂದು ಸಕ್ಕರೆ.
ಚಲೋ ಆದಾಗೆಲ್ಲ ನೀರು ಬೀಳ್ತದ ನೀರು.
ಇದು ಇದು ಇಲ್ಲಿ ಸಕ್ಕರೆದು ಇದೇ ಇರ್ತೈತಲ್ಲ.
ಹಾಂ
ಹ್ಞೂ, ಇದು ಒಂದನೇ ಹಂತದ ಸಕ್ಕರೆ ರೆಡಿ ಆಗೋದು, ಎರಡನೇ ಹಂತ Step by step.
ಯಾಳೆ ಅಂತ step by step. ಓ ಇಲ್ಲಿ ಅದಾವಲ್ಲ ಐದು.
ಹ್ಞೂ,
ಹಾಗೆ ಹನುಮಪ್ಪ ಕೈ ಮುಕ್ಕೊಂಡ್ ಮುಂದ್ ಹೊಂಟ್ವಿ.
ಹಾಗೆ ಎಷ್ಟು ಕೈ ಮುಗ್ಕೊಂಬಿಡ್ರಿ ಎಲ್ಲರೂ ಇಲ್ಲಿದ್ದ ಅಲ್ಲಿ. ಹೆಲ್ಮೆಟ್ಟು ಅವರೆಲ್ಲ ಹಾಕೋಬೇಕು, ಇಲ್ಲಾಂದ್ರೆ ಇದು ಆಕೈತೆ ಅಂತ ಹೇಳ್ಯಾರ ಇವ್ರು. ಎಲ್ಲ ಹಂಗ ಬರ್ತಿದಾರೆ ನೋಡಿ ಗೈಸ್. ಅಂಕಲ್ ಲಾಸ್ಟ್ ಅಲ್ಲಿಗೆ ಹೋದಲ್ ಬರೋದು.
ಹಾಂ, ಇಲ್ಲೇ ಸಕ್ಕರೆ ಬೀಳ್ತೈತಿ.
ಹಾಂ ಸಕ್ರೆ ಇಲ್ಲಿ ಬೀಳ್ತೈತೆ,
ಹಾಂ, ಇಲ್ಲಿಂದ ಸಕ್ಕರೆ ಇದಕ್ಕೆ ಬಿದ್ದ ಮೇಲೆ, ಹಾಂ, ಈ ಜಲ್ಡಿಗೆ ಬೀಳ್ತೈತಿ.
ಇದು ಗ್ರೀನ್ ಕಲರ್ ಐತಲ್ಲ.
ಜಲ್ಡಿಗೆ ಈ ಜಲ್ಡಿಗೆ ಬಿದ್ದ ಮೇಲೆ ಏನಾಗ್ತೈತಿ ಅಂದ್ರೆ ಇಲ್ಲೇ ಒಂದನೇ ಕ್ವಾಲಿಟಿ, ಎರಡನೇ ಕ್ವಾಲಿಟಿ ಹಾಂ
ಹಾಂ ಅಂಕಲ್, ಅದ ಅದು ಜೈಡಿ ಹಿಡಿತೈತೆ ಹೌದಲ್ಲ ಅಂಕಲ್? ಹಿಂಗೆ ಜೈಡಿ ಹಿಡ್ದು ಜಡಿ ಹಿಡ್ದು ಹಿಡಿದು ಮತ್ತೆ ಮುಂದಕ್ಕೆ ದಬ್ತೈತಿ.
ಬರ್ತೈತಿ.
ಒಂದನೇ ಕ್ವಾಲಿಟಿ, ಎರಡನೇ ಕ್ವಾಲಿಟಿ, ಮೂರನೇ ಕ್ವಾಲಿಟಿ ಅಂತ ಬರ್ತಾವ.
ಸ್ಟೆಪ್ ಇದು ಫಸ್ಟ್ನೇ ಅಂತ, ಇದು ಎರಡನೇ ಅಂತ ಇಲ್ಲಿ ಸಕ್ರೆ ಜಡಿ ಜಡಿ ಸೋಸ್ತೈತಿ ಹಿಂಗೆ ಹಿಂಗೆ.
ಅದ ಇದು ಫಸ್ಟು, ಸೆಕೆಂಡ್, ಥರ್ಡ್ ಬರ್ತೈತಿ.
ಅದ ಅದ ಅಂಕಲ್, ಇದು ಒಂಥರ ಮಿಷಿನ್ ಹಾಕ್ತೇವಲ್ಲ ನಾವು, ಗಾಂಜಾಳ ಗಿಂಜಾಳ ಹಾಕೋ ಹಿಂಗೆ ಜಡಿ ಸೋಸ್ತೈತಲ್ಲ.
ಹಾಂ, ರೆಡಿ ಆಗಿದ್ದು ಮತ್ತು ಅಲ್ಲಿ ಇದಕ್ಕೆ ಹೋಗಿ ಸ್ಟಾಕ್ ಆಗೈತೆ ಅದಕ್ಕೆ.
ಹಾಂ ಇಲ್ಲಿದ್ದ ಈಗ ಇಲ್ಲಿದ್ದ step by step by by ready ಆಗಿ ಇಲ್ಲಿದ್ದ ಸೀದಾ ಮ್ಯಾಕ್ ಹೋಗಿ ಮತ್ತೆ ಇದ್ರಾಗ ಸರಿ ಆಕತಿ.
ಬಂದ ಮೇಲೆ ಅಲ್ಲಿ ಹಾಂ, ಅಲ್ಲಿ ಸ್ಟಾಕ್ ಆದ್ಮೇಲೆ
ಇದ್ರಾಗ ಸಕ್ಕರೆ ಚೀಲಾಗಿ ಪ್ಯಾಕ್ ಆಕತಿ ಇಲ್ಲಿ.
ಇಲ್ಲಿ ಇಲ್ಲಿ ಮತ್ತೆ
ಇಲ್ಲಿ ಚೀಲ್ ಪ್ಯಾಕ್ ಆಗಿ ಇಲ್ಲಿ ಹೋಗತ್ತೆ ನೋಡು ಗೋಡಂಬಿ.
ಹ್ಞೂ ಇಲ್ಲೇ
ಇದು ಬೆಲ್ಟ್ ಇದು.
ಇಲ್ಲೆಲ್ಲ ಚೀಲ್ ಪ್ಯಾಕ್ ಆಗತ್ತಲ್ಲ ಅಂಕಲ್, ಇಲ್ಲಿ ಡೈರೆಕ್ಟಾಗಿ ಸೀದಾ ಬಂದ್ಬಿಡ್ತೈತಿ.
ಹ್ಞೂ ಹ್ಞೂ ಇಲ್ಲೇ ಫಸ್ಟು ಸೆಕೆಂಡ್ ಇವು ಅದಾವಲ್ಲ, ಇದ್ರಾಗ
ಹ್ಞೂ
ಫಸ್ಟ್ ಕ್ವಾಲಿಟಿ, ಸೆಕೆಂಡ್ quality.
ಪಾಕೆಟ್ ರೆಡಿಯಾಗಿ ಮತ್ತು ಹಿಂಗೆ ಶುಗರ್ ಗೋಡನ್ ಹೋಗ್ತೈತಿ.
ಇಲ್ಲ ಐತೆ ನೋಡು ಗೋಡಂಬಿ.
ಇಲ್ಲಿಗೆ ಎಲ್ಲ ಫೈನಲ್ ಆಗಿ ಟಚ್ ಆಗಿ ಬಾಬಾ ಅಂಕಲ್ ಐದು ನಿಮಿಷದಾಗ ಎಕ್ಸ್ಪ್ಲೇನ್ ಮಾಡಿಬಿಟ್ರಲ್ಲ ಅಂಕಲ್ ನೀವು, ಹಂಗೆ ಸೀದಾ ಸಕ್ಕರೆ ಬಂದ್ಬಿಡ್ತಿ ಇಲ್ಲಿಗಾಲೆ.
ಹಿಂಗ ಹೋಗತ್ತೆ ನೋಡು ಗೋಡಂಬಿ ಇಲ್ಲಿ ನೋಡು.
ಗಾಯ್ಸ್ ಇಲ್ಲೆಲ್ಲ ಸಕ್ಕರೆ ಎಲ್ಲ ಫುಲ್ ಪ್ಯಾಕ್ ಎಲ್ಲ ಆಗಿ ಚೀಲ ಗೀಲ ಇರುತ್ತೆ ಅವು ಕಂಪ್ನಿ ಅವನ್ನೆಲ್ಲ ಪ್ಯಾಕ್ ಆಗಿ ಇಲ್ಲಿದ್ದ ಸೀದಾ ಚೀಲ ಇಲ್ಲಿ ಟ್ರಾನ್ಸ್ಫರ್ ಮಾಡ್ತಾರೆ. ಅಲ್ಲಿ ಒಂದು ಗೋಡಂಬಿ ಇದೆ ಗೈಸ್, ಅಲ್ಲಿ ಗೋಡಂಬಿ ಆಗುತ್ತೆ. ಅಲ್ಲೇ ಊಟ ಎಲ್ಲ ಗಿಟ ಎಲ್ಲ ಮಾಡ್ಕೊಂಬಂದ್ವಿ. ಇಲ್ಲಿದ್ದ ಸೀದಾ ಗೋಡಂಬಿ ಹೋಗುತ್ತೆ ಗೈಸ್. ಇಲ್ಲಿ ಕಾಣ್ತಾ ಇದೆಯಲ್ಲ ಗೈಸ್, ಸೀದಾ ಗೋಡಂಬಿ ಹೋಗತ್ತೆ. ಇಲ್ಲಿದ್ದ ಚೀಲಗಳೆಲ್ಲ ಪ್ಯಾಕ್ ಆಗಿ ಇಲ್ಲೆಲ್ಲ ಚೀಲ ರೆಡಿ ಆಕತಿ.
ರೆಡಿಯಾಗಿ ಹೋಗ್ತಾವೆ. ನೀವು ಚಾಲು ಇದ್ದಾಗ ಬಂದ್ರೆ
ಇಲ್ಲಿದ್ದ ಸಕ್ಕರೆ ಬೀಳ್ತೈತಿ. ಚಲೋ ಇದ್ದ ಬರ್ತೈತಿ ಬಿಡು, ಅಲೋ ಮಾಡ್ತಾರೆ
ಹ್ಞೂ ಹ್ಞೂ ಮಾಡ್ತಾರೆ.
ಹಲೋ.
ವಿಡಿಯೋ ಮಾಡಕ್ಕೆ ಅಲೋ ಮಾಡ್ತಾರೆ ಅಂಕಲ್?
ಹ್ಞೂ ವಿಡಿಯೋ ಮಾಡಕ್ಕೆ ವಿಡಿಯೋ ಮಾಡ್ತಾರೆ. ಯಾರು ವಿಡಿಯೋ ಮಾಡ್ಕೊಳಂಗಿಲ್ಲ, ಹಂಗೆ ಸುಮ್ಮನೆ ಎಲ್ಲಾರು ನಿಂತ್ಕೊಂಡ್ ತಕೊಂತ ಹೋಗ್ತಾರೆ ಎಲ್ಲರೂ.
ಡೌಟ್ ಅಷ್ಟ ಅಷ್ಟ ಕಾಣ್ತಾ ಇರೋದು ಎಷ್ಟು ಹೈಟ್ ಇದೆ. ಏ ಅಪ್ಪ, ನೋಡಕ್ ಮಾತ್ರ ದೊಡ್ಡ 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 ಏನಾರ ಮಿಷಿನ್ಗಳಿದೆ ಗೈಸ್. ಸಿಂಪಲ್ ಆಗಿ ಹಂಗೆ ಹೇಳ್ಕೊಟ್ಟಂಗೆ ಇದು ಅಲ್ಲಿ ಬರುತ್ತೆ, ಇದು ಇಲ್ಲಿಗೆ ಬರುತ್ತೆ ಅಂತ ಹೇಳ್ದಂಗೆ ಅಷ್ಟೇ. ಅದು ಏನೇನು ಕೆಲಸ ಏನೇನು ಅಂತ ಇವ್ರಿಗೆ. ಅಂಕಲ್ ಎಷ್ಟು ಜನ ವರ್ಕ್ ಮಾಡ್ತಾರೆ ಇಲ್ಲಿ?
ಆಫ್ ಸೀಸನ್ಯಾಗ ಒಂದು ಐದು ಆರುನೂರು ಜನ ಮಾಡ್ತೇವೆ.
ಐದು ಆರುನೂರು ಐ ಅಂದ್ರೆ ಐನೂರು ಆರುನೂರು ಅಷ್ಟೇ ಆಫ್ ಸೀಸನ್ನಾಗ.
ಹ್ಞೂ ಹ್ಞೂ
ಸೀಸನ್ ಸ್ಟಾರ್ಟ್ ಆದಂದ್ರೆ
ಈಗ ಒಂದು ಹದಿನೈದು ನೂರು ಜನ
ಗೈ ಸೀಸನ್ ಏನಾರ ಸ್ಟಾರ್ಟ್ ಆದ್ರೆ ಒಂದು ಹದಿನೈದು ನೂರು ಎರಡು ಸಾವಿರ ಜನ ಕೆಲಸ ಮಾಡ್ತಾರೆ. ಇವಾಗೇನು ಸೀಸನ್ ಇಲ್ಲ, ಸೀಸನ್ ಇಲ್ಲ ಅಂದ್ರೆ ಬರೀ ಒಂದು ಐನೂರು ಆರುನೂರು ಜನ ಕೆಲಸ ಮಾಡ್ತಾರೆ. ನಮ್ಮ ಹೊಲ್ದಾಗ ಬರೀ ಹತ್ತು ಎಚ್ ಪಿ ಮೋಟ್ರ್ ಹಾಕ್ತೀವಿ. ಇಲ್ಲಿ ನೋಡಿದ್ರೆ ಇಪ್ಪತ್ತೈದು ಮೂವತ್ತೈದು ಐವತ್ತು ಅರವತ್ತು ಎಪ್ಪತ್ತು ಎಚ್ ಪಿ ಮೋಟ್ರ್ಗಳು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಐವತ್ತು.
ಹಬ್ಬ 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 ಗೈಸ್, ಇಲ್ಲಿ ನೋಡಿ ಅದು ಪೈಪ್ ಹೆಂಗಿದೆ ಮೇಲೆ, ಅದ್ರಾಗೆಲ್ಲ ಸಕ್ಕರೆ ಹೋಗುತ್ತೆ ಗೈಸ್. ಕೆಮಿಕಲ್ ಮಿಕ್ಸ್ ಮಾಡಿ ಅಲ್ಲಿದ್ದ ಸಕ್ಕರೆ ಹೋಗುತ್ತೆ ಸರ್. ಅಂದ್ರೆ ಅಲ್ಲಿದ್ದ ಬಂದು ಇಲ್ಲೆಲ್ಲ ರಸ ಎಲ್ಲ ಅಂದರೆ ಸಾರಿ ಜ್ಯೂಸ್ ಎಲ್ಲ ಬಂದು ಇಲ್ಲೆಲ್ಲ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿ ಅಲ್ಲಿದ್ದ ಸೀದಾ ಈ ಪೈಪ್ಗೆ ಹೋಗಿ ಇಲ್ಲಿದ್ದ ಎಲ್ಲ ಮಿಕ್ಸ್ ಮಾಡಿ ಅಲ್ಲಿದ್ದ ಹೋಗಿ ಅಲ್ಲಿಗೆ ಹೋಗಿ ಸೀದಾ ಪ್ಯಾಕ್ ಆಕೈತೆ ಗೈಸ್.
ಎಲ್ಲ ನೀರಿನ ಸಪ್ಲೈ, ಆಮೇಲೆ ಕೆಮಿಕಲ್ ಏನೋ ಮಾಡ್ಕೊಂತಾರ ಅವ್ರು.
ನೀರು ಗೈಸ್, ಇದೆಲ್ಲ ನೀರು ಸಪ್ಲೈ. ಇದು ಆ್ಯಕ್ಚುಲಿ ನಮ್ಮೂರಿಂದನೇ ನೀರು ಬರೋದು, ನಮ್ಮೂರು ಕ್ವಾಟ್ಯಾಳಿಂದನ.
ನಮ್ಮೂರಲ್ಲಿ ನೀರು ಬರೋದು ಅಲ್ಲಿ ಐತಿ, ಡಬ್ಲ್ಯೂ ಟಿ ಪಿ.
ಅಂದ್ರೆ ಅಲ್ಲಿದ್ದು ಇಲ್ಲಿಗೆ ಬರ್ತೈತೆ ಅಲ್ಲಿ ನೀರು ಮತ್ತೆ ಇದು ಹ್ಞೂ
ಇಲ್ಲ ಇಲ್ಲ, ಇಲ್ಲಿ ಅಲ್ಲಿ ನೀರು ಇಲ್ಲಿ ತಗೊಂಡಿರ್ತಾರ, ಅಲ್ಲಿ ಡಬ್ಲ್ಯೂ ಟಿ ಪಿ ಅಂತ ಐತಿ.
ಅದ ಅಂಕಲ್, ಒಟ್ಟು ನಮ್ಮೂರಿನ ನೀರ ಹೌದಲ್ಲ ಇವ, ನಮ್ಮೂರಿನ ನೀರ ಇವು, ನಮ್ಮೂರಿನ ನೀರ ಸಕ್ಕರೆ.
ನಿಮ್ಮೂರ್ ನೀರ ಕೊಟ್ಟ ನೀರ. ಇದು ವರ್ಕ್ಶಾಪ್ ಐತಿ, ಸ್ಟೋರ್ ಐತಿ.
ಹಿಂಗ
ಇವಾಗೇನು ಒಳಗೆ ನೋಡಿದ್ರಲ್ಲ ಎಲ್ಲ ಸಕ್ಕರೆ ಆಗಿ ಅಲ್ಲಿ ಒಂದು ಗೋಡಂಬಿಂದ ಚೀಲ ಎಲ್ಲ ಟ್ರಾನ್ಸ್ಫರ್ ಆಕೈತೆ ಅಂತ ಅಲ್ಲಿ ಕಾಣ್ತಿದೆಯಲ್ಲ ಗೈಸ್ ಬ್ಲೂ, ಅಲ್ಲೆಲ್ಲ ಚೀಲ ಪ್ಯಾಕ್ ಆಗಿ ಆಟೋಮೆಟಿಕ್ ಗೈಸ್. ಇಲ್ಲಿ ಏನು ಕೆಲಸ ಮಾಡಂಗಿಲ್ಲ, ಆಟೋಮೆಟಿಕ್ ಆಗಿ ಚೀಲ ಸೀದಾ ಈ ಗೋಡಂಬಿಗಳು ಹೋಗ್ತವೆ. ಗೋಡಂಬಿ ಒಂದು ತೋರಿಸ್ತೀವಿ ಬನ್ನಿ ಗೈಸ್. ಗೋಡಂಬಿ ಏನಾರು ನೋಡ್ಬಿಟ್ರೆ ಶಾಕ್ ಆಗಿ ಹೋಗ್ಬಿಡ್ತೀರಾ, ಅಷ್ಟಾಕನೋ ದೊಡ್ಡ ಇದೆ ಅಷ್ಟು ಗೋಡಂಬಿ ಎಲ್ಲ ಚೀಲನೂ ತುಂಬ್ತಾವಂತೆ. ಅಂಕಲ್ ಸೀಸನ್ ಟೈಮ್ನಾಗ ಎಷ್ಟು ಕಬ್ಬು ಬರ್ತಾವ ಅಂಕಲ್ ಇಲ್ಲಿ?
ಒಂದು ಇವು ದಿನಕ್ಕೆ ಎಷ್ಟು ಯೂನಿಟ್ ಖರ್ಚಾಕತ್ತೆ ಹಂಗಾರಲ್ಲಿ?
ಒಂಬತ್ತರಿಂದ ಚೀಲ
ಅದಾರೆ ಚೀಲಗಳು ಇದು ಬನ್ನಿ ಗೋಡಾಮಿಗೆ ಟ್ರಾನ್ಸ್ಫರ್ ಆಗತ್ತೆ ಹೌದಲ್ಲ. ಬನ್ನಿ ಗೈಸ್, ಈ ಗೋಡಾಮ್ ಒಂದು ತೋರಿಸ್ತೀನಿ. ಗೋಡಾಮ್ ನೋಡೋಕೆ ಎಷ್ಟು ದೊಡ್ಡದಿದೆ ನೋಡಿ ಯಪ್ಪ.
ಇಲ್ಲಿಂದ ಹಿಡಿದು ಪೂರ ಗೋದಾಮ್ ಇಲ್ಲೇ ಇದೆ.
ಇಲ್ಲಿದ್ದ ಗೈಸ್, ಇಲ್ಲಿದ್ದ ಹಿಡಿದು ಇಲ್ಲಿದ್ದ ಹಿಡಿದು ಸೀದಾ ಎಂಡು ಅಮ್ಮಮ್ಮ ಅಂದರೆ ಒಂದು ನೂರು ನೂರು ಮೀಟ್ರ್ ಇದೆ. ನೂರು ಇದೆಯಲ್ಲ ಅಂಕಲ್? ನೂರು ಇದೆ ಕರೆಕ್ಟ್. ನೂರು ನೂರೈವತ್ತು ಮೀಟ್ರ್ ಇದೆ ನೋಡಿ ಗೈಸ್.
ಮೂರು ಗೋಡಾಮ್ ಅದಾವು.
ಅದ ಮೂರು ಗೋಡಾಮ್ ಅದಾವು. ಅದು ಎಲ್ಲ ಹೊಗೆ ಬಿಡ್ತೈತೆ ಸರ್, ಬತ್ತಿ ಬಿಡೋದು ಅದೆಲ್ಲ. ರಿಪೇರಿ ಗಿಪೇರಿ ಏನಾರ ಅವು ಮೋಟ್ರ ಗಿಟ್ರ ಕೆಟ್ರ ರಿಪೇರಿ ಗಿಪೇರಿ ಮಾಡಿದ್ರೆ ಎಲ್ಲ ವರ್ಕ್ ವರ್ಕ್ಶಾಪ್ ಗೈಸ್. ಎಲ್ಲ ಫುಲ್ ಚಪಾಟಿ ಏನಾರ ಯಾವ್ದಂದ್ರ ಆಯಿಲ್ ಸರ್ವಿಸು ಗೀಲ್ ಸರ್ವಿಸು ಎಕ್ಸ್ಟ್ರಾ ಸರ್ವಿಸು ಎಲ್ಲ ಇಲ್ಲೇ ಎಲ್ಲ ರೆಡಿ ಮಾಡೋದು ಗೈಸ್. ಹೌದಲ್ಲ ಅಂಕಲ್?
ಥ್ರೆಡ್ಡಿಂಗ್ ಹಾಕೋದು, ನಟ್ ಮಾಡೋದು, ಬೋಲ್ಟ್ ಮಾಡೋದು,
ಎಲ್ಲ ರಿಪೇರಿ ಸಾಮಾನು ಎಲ್ಲ ಇಲ್ಲೇ. ಇಲ್ಲಿದ್ದ ಏನಾರ ಈಗ ಅದ್ರಾಗ ಒಂದು ವರ್ಕ್ಶಾಪು ಎರಡು ಸಾವಿರದ ಹದಿನೈದರ ಕಂಪ್ನಿ ಸ್ಟಾರ್ಟ್ ಆಗಿದೆ ಅಂತ ನೋಡಿ ಗೈಸ್.
ರಿಪೇರಿ ಮಾಡೋದು ವರ್ಕ್ಶಾಪ್ ಅಂತಾರೆ. ಹ್ಞೂ
ನಮ್ಮೂರಿಂದ ಬರೋ ನೀರು ಅಲ್ಲೇ ಹೌದಲ್ಲ ಅಂಕಲ್?
ಹಾಂ ಹಾಂ
ಹೌದಾ? ಇದು ಇದು ಅಂಕಲ್ ಇದಕ್ಕೆ ಸ್ಟೋರು ಅದ ಗೈಸ್.
ಸ್ಟೋರೇಜ್
ಏನಾರ ಗಾಡಿ ರಿಪೇರಿ ಆದ್ರೆ ಬೈಕ್ ರಿಪೇರಿ ಆದ್ರೆ ಹೆಂಗೆ ಒಂದು ಇದು ಏನ ಗೈಸ್, ಇದು ಆಟೋಮೊಬೈಲ್ಸ್ ಇದ್ದಂಗೆ ನೋಡಿ ಗೈಸ್. ಡೀಸೆಲ್ ಅಂಕಲ್, ಇವೆಲ್ಲ ಡೀಸೆಲಾ?
Diesel, oil ಏನು ಬೇಕಾದ್ರೂ ಸ್ಟೋರಿಂದ.
Oil service, diesel, tyre, gear guys. ಇದು ಒಂಥರ ಮೆಕ್ಯಾನಿಕ್ ರೂಮ್ಗಳಿದ್ದಂಗೆ. ಇವಾಗಲೇನು ಆಗಲ್ಲ ಒಂದು ತೋರಿಸಿದಲ್ಲ, ಇದು ಒಂದು ತೋರಿಸಿದಲ್ಲ, ಒಳ್ಳೆ ಮೆಕ್ಯಾನಿಕ್ ರೂಮ್ ಇದ್ದಂಗೆ. ಇದೆಲ್ಲ ಫುಲ್ ರಿಪೇರಿ ಕೆಲಸ. ಅಂದರೆ ಆಟೋಮೊಬೈಲ್ಸ್ ಟೈಪು ಏನೇನು ಏನೇನು ವಸ್ತುಗಳು ಏನೇನು ಬೇಕೋ ಈ ಫ್ಯಾಕ್ಟ್ರಿಯಾಗ ಏನೇನು ಮಿಸ್ ಆಕತ್ತೆ ಏನಾಕತ್ತೆ ಎಲ್ಲಿ ಹೊರಗೆ ಹೋಗಲ್ಲ. ಇದೇ ಆಟೋಮೊಬೈಲ್ಸ್ ಟೈಪು. ಇದು ಸೀದಾ ಫ್ಯಾಕ್ಟ್ರಿ. ಇದರಲ್ಲಿ ಏನಿದೆ ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಇದರಲ್ಲಿ ಫುಲ್ ಹೊಗೆ ಹೋಗುತ್ತೆ, ಹೊಗೆ ಅದಕ್ಕೆ ಹೋಗುತ್ತೆ ಅಂತ ಮುಂದೆ ತೋರಿಸ್ತೀನಿ ಬನ್ನಿ. ಇಲ್ಲಿದ್ದ ಕಬ್ಬು ಹೋಗಿ ಇಲ್ಲಿದ್ದ ಸೀದಾ ಎಲ್ಲ ಮಿಕ್ಸ್ ಗಿಕ್ಸ್ ಆಗಿ ಇಲ್ಲಿದ್ದ ಜ್ಯೂಸ್ ಆಗಿ ಈ ಜ್ಯೂಸ್ ಇಲ್ಲಿಗೆ ಹೋಗಿ ಜ್ಯೂಸ್ ಎಲ್ಲ ಹೋಗಿ ಏನದು ಪ- ಸಕ್ಕರೆ ಆಗಿ ಸಕ್ಕರೆಯಿಂದ ಸೀದಾ ಅಲ್ಲಿ ಸ್ಟೋರಿಗೆ ಬರುತ್ತೆ ಗೈಸ್. ಸ್ಟೋರಿಂದ ಇಲ್ಲಿ ಬಂದು ನಮ್ಮೂರು ನೀರಿನ ಟ್ಯಾಂಕ್ ಇಲ್ಲಿದ್ದ ಗಾಡ್ಯಾಗೆಲ್ಲ ಹಾಕೊಂಡು ಹೋಗ್ಬಿಡ್ತಾರೆ. ಹಾಂ, ಬಟ್ ಅಷ್ಟೇ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡ್ದಂಗೆ ಇದು.
ಹಾಂ ಹಾಂ
ಆ ನಟ್ಟು ಬೋಟ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ದಂಗೆ ಹಂಗೆ ಆಗಲ್ಲ ಇಲ್ಲಿ.
ಹಾಂ ಹಂಗಾಗಲ್ಲ.
ಸುಮ್ಮನೆ ಇದು ಇಲ್ಲಿಗೆ ಹೋಗತಿ, ಇದು ಇಲ್ಲಿಗೆ ಹೋಗತಿ, ಇದು ಇಲ್ಲಿಗೆ ಹೋಗತಿ ಅನ್ನೋದು ಅಷ್ಟೇ ಅಂಕಲ್. ಅದು ಬಿಟ್ಟು ಇಲ್ಲಿಗೆ ಹಿಂಗೆ ಹೋಗಿ ಇದು ನಾನು ಮಾಡಿ ಇದು ನಾನು ಮಾಡಿ ಅನ್ನೋದು ಬರಲ್ಲ. ಇವೆಲ್ಲ ಸಿಸ್ಟಮ್ ಗೈಸ್, ಎಲ್ಲ ಆಪ್ರೇಟ್ರು. ಅದು ಮೋಸ್ಟ್ಲಿ ಸೀಸನ್ ಸ್ಟಾರ್ಟ್ ಆದಾಗ ತೋರಿಸುತ್ತೆ
ಇದರಲ್ಲಿ ಫುಲ್ ಇದು ಆಗದ ಅದು.
ಇದು ಜ್ಯೂಸು.
ಇಲ್ಲಿ ಕುಂದ್ರಿಸಿ ಅಲ್ಲ ಅಲ್ಲ ಹೊಟ್ಟು ಹೊಟ್ಟು ಹಾಕೈತಲ್ಲ, ಇದ್ರಾಗ ಹೊಟ್ಟು ಮಾಡೋದು
ಹಾಂ, ಚಪಾಟಿ ಆಗೋದು, ಕಬ್ಬೆಲ್ಲ ಚಪಾಟಿ ಆಗೋದು. ಇದು ಏನು ಎಕ್ಸ್ಟ್ರಾ ಐತಲ್ಲ ಹೆಂಗೆ ಹಂಗ ಅದ್ರೊಳಗೆ ಏನೈತೆ ಅಂತ ಇದು ತೊಗೊಳಗ ಗೈಸ್.
ಎಕ್ಸ್ಟ್ರಾ ಅದು ಇಂಥದ ಅಂಥದ್ದೈತೆ ಅಲ್ಲಿ ಅದ್ರಾಗ.
ಅದ್ರೊಳಗೆ ಏನು ಕಬ್ಬೆಲ್ಲ ಚಪಾಟಿ ಆಗಿ ಜ್ಯೂಸ್ ಎಲ್ಲ ಕಡೆಗೆ ಬರುತ್ತಲ್ಲ, ಅದ್ರೊಳಗೆ ಇಂಥದ್ದು ಇರುತ್ತೆ ನೋಡಿ ಸರ್, ಮಿಕ್ಸಿ ಥರ ಹೌದಲ್ಲ ಅಂಕಲ್?
ಹ್ಞೂ
ನೋಡಿ ಗೈಸ್, ವೈಡ್ ಆ್ಯಂಗಲ್ ಇದ್ದ ಹೆಂಗೆ ಕಾಣುತ್ತೆ. ಫುಲ್ಲು ಫುಲ್ ಇವತ್ತೆಲ್ಲ ಫುಲ್ ಡಿ ಜೆ ಹಚ್ಬಿಟ್ಟಿದ್ರು. ಇಲ್ಲೆಲ್ಲ ಫುಲ್ ಫಂಕ್ಷನ್ ಇತ್ತು, ಹಂಗಾಗಿ ಬಂದಿದ್ವಿ. ಆ್ಯಕ್ಚುಲಿ ಫ್ಯಾಕ್ಟ್ರಿ ಓಪನ್ ಆದಾಗ ಬಂದಿದ್ವಿ ಅಂಕಲ್ ನಾವು.
ಹಾಂ
ಅವಾಗ ಬಂದದ್ದು ಇದ ಲಾಸ್ಟ್. ಒಮ್ಮೆ ಕೇಳಿದ್ವಿ ನಾವು, ಆದ್ರೆ ಯಾಕೋ ಬ್ಯಾಡ ಬಿಡು ಇಲ್ಲಿ ಬರೋದು ಅನ್ಸುತ್ತೆ. ಇವತ್ತೇನೋ ನಾವು ಇದು
ಇದ ಮತ್ತೆ ಬೈಲರಿಂದ ಇದು ಅದೇನು ಸುಡ್ತೈತಲ್ಲ, ವೇಸ್ಟ್ ಸುಡ್ತೈತಿ, ಅದು ಹೊಗೆ ಹೋಗಾಕ.
ಅದು ವೇಸ್ಟ್. ಹಾಂ, ಹೊಗೆ ಹೋಗೋ ಆ ಸುಟ್ಟು ಇದನ್ನು ಲ- ಇದು ಆಗೈತೆ ಅಂದ್ರಲ್ಲ, ಇದು ಕರೆಂಟ್ ಬರ್ತೈತೆ ಅಂದ್ರಲ್ಲ, ಅದು ಸುಡೋದು ಹೊಗೆ ಹೋಗತ್ತಲ್ಲ ಅಂಕಲ್ ಇದು ಮ್ಯಾಕ.
ಹಾಂ, ಕರೆಂಟ್ ಬರ್ತೈತಲ್ಲ, ಅದಕ್ಕೆ ಹೊಗೆ ಅದು.
ಫ್ಯಾಕ್ಟ್ರಿ ಎಲ್ಲ ಕಬ್ಬೆಲ್ಲ ಬರ್ತಾವಲ್ಲ, ಅಲ್ಲೆಲ್ಲ ಕಾಟ ಬಿಡ್ಸಕ್ಕೆ ಹೌದಲ್ಲ, ಎಲ್ಲ ಎಷ್ಟು ಎಷ್ಟು ಕ್ವಿಂಟಲ್ ಎಷ್ಟು ಟನ್ ಬಂದವಂತ ನೋಡಿ ಇಲ್ಲಿ ಬಂದು ಎಲ್ಲ ಲಿಫ್ಟ್ ಮಾಡಿಬಿಡೋದು.
ಹ್ಞೂ ಹಾಂ, ಬ್ರಿಡ್ಜ್ ಅದು. ಹ್ಞೂ, ಹೊರಗಿನ ಸರೌಂಡಿಂಗ್
ಟ್ಯಾಕ್ಟ್ರಿ ರಾಲಿ ಎಲ್ಲ ಲಾರಿ ಗೀರಿ ಟ್ಯಾಕ್ಟ್ರಿ ಬಂದು ಹಾಂ
ತುಂಡು ಕಬ್ಬು ಹೇರಾಕ ಇಲ್ಲಿ ಬರ್ತಾರೆ. ಇಡೇ ಕಬ್ಬು ಇಲ್ಲಿ ನಿಲ್ಲಿಸಿ ಎತ್ಕೊಂತಾರೆ.
ಇಲ್ಲೆಲ್ಲ ಇಡೇ ಕಬ್ಬು, ಇದು ತುಂಡು ಕಬ್ಬಲ್ಲ ಅಂಕಲ್ ಇದೆಲ್ಲ.
ಇದ್ರ ಮೇಲೆ ತುಂಡು ಕಬ್ಬು ಗಾಡಿ ನಿಲ್ಲಿಸಿ ಒಳಗೆ ಬಿಟ್ಕೊಂತಾರೆ.
ಗೈಸ್ ಮಿಷನಿಲ್ಲಿ ಕಟ್ ಮಾಡಿರ್ತಾರಲ್ಲ, ಅದು ತುಂಡು ಕಬ್ಬು ಇಲ್ಲಿ ಲೋಡ್ ಮಾಡಿಸ್ಕೊಂತಾರ. ಇಲ್ಲೆಲ್ಲ ಫುಲ್ ಕೈಲಿ ಕಟ್ಟಿರ್ತಾರಲ್ಲ, ಅದನ್ನ ಬಂದು ಇಲ್ಲಿ ಮಿಷನಿಂದ ಎತ್ಕೊಂಡ್ಬಿಡ್ತಾರೆ. ಮ್ಯಾಕ್ ಎತ್ಕೊಂಡು ಅದ ಸ್ಟೆಪ್ ಬೈ ಸ್ಟೆಪ್ ಕಟ್ ಮಾಡಿರ್ತಾರಲ್ಲ ಅದಕ್ಕೆ. ಗೈಸ್ ಇದು ಒಂಥರ ಇದನ್ನ ಸಾಕೋದು ಹಗುರ ಆಗಲ್ಲ ಬಿಡಿ ಗೈಸ್. ಇದು ನೋಡಕ್ಕೆ ಮಾತ್ರ ಎಕ್ಸ್ಪ್ಲೇನ್ ಮಾತ್ರ ಸಣ್ಣದಾಗಿ ಮಾಡಿದೀವಿ, ಬಟ್ ಇದ್ರ ಮಾತ್ರ ಕ್ರೇಜ್. ಎಷ್ಟು ಜನ ಆಪ್ರೇಟರ್ ಇರ್ತಾರೋ ಏನೋ, ಹೆಂಗೆ ಹೆಂಗೆ ಕೆಲಸ ಮಾಡ್ತಾರೋ, ಯಾವ್ಯಾವ ಎಲ್ಲಿ ಹೋಗುತ್ತೋ ಹೇಳಿದ್ರಲ್ಲ. ಇದಕ್ಕೆಲ್ಲ ಸುಟ್ಟು ಗಿಟ್ಟು ವೇಸ್ಟ್ ಎಲ್ಲ ಬರುತ್ತಂದ್ರೆ ಎಲ್ಲ ಅಲ್ಲಿದೆ ನೋಡಿ, ಅಲ್ಲಿದ್ದ ಬಂದು ಇದು ಫುಲ್ ವೇಸ್ಟ್ ಗೈಸ್. ಇದೆಲ್ಲ ಫುಲ್ಲು ವೇಸ್ಟು. ಇದು ಮಾತ್ರ ಫುಲ್ ಸಪ್ಲೈ ಆಕತಿ, ಅದು ಇದು ಎಲ್ಲ ತಗೊಂಡ್ ಹೋಗ್ತಾರೆ. ಆಮೇಲೆ ಇದನ್ನು ನೋಡಿ ಕಾಟಾ ಪಿಡ್ಜು ಇಲ್ಲೆಲ್ಲ ಎಷ್ಟು ಟನ್ನು ಎಷ್ಟು ಕ್ವಿಂಟಲ್ ಬಂದವ ಅಂತ ಚೆಕ್ ಮಾಡ್ಕೊಂಡು ಒಳಗೆ ಬಿಡೋದು. ಸೀದಾ ಒಳಗೆ ಹೋಗಿ ಅಲ್ಲಿದ್ದ ಕಂಟಿನ್ಯೂ ಗೈಸ್ ಎಲ್ಲ ಪ್ರೊಸೆಸಿಂಗ್ ಕಂಟಿನ್ಯೂ ಆಕತಿ. ಆ ಡೀಸೆಲ್ ಏನದು ಎಲ್ಲ ಯಾರಿಗಾರ ಹಾಕ್ಸ್ಬೋದು.
ಇಲ್ಲ, ಇಲ್ಲಿ ಸೀಸನ್ನಾಗ ಏನು ಗಾಡಿಗಳು ಬರ್ತಾವಲ್ಲ, ಗಾಡಿ
ಹಾಂ ಹಾಂ ಹಾಂ
ಕಬ್ಬಿನ ಗಾಡಿಗೆ ಕಬ್ಬಿನ ಗಾಡಿಗೆ
ಕಬ್ಬಿನ ಗಾಡಿ.
ಗೈಸ್ ಅವು ಕಬ್ಬಿನ ಟ್ಯಾಕ್ಟ್ರಿ ಲಾರಿ ಅವೆಲ್ಲ ಬರ್ತಾವಲ್ಲ ಅವ್ರಿಗೆ ಅಷ್ಟೇ ಅದು, ಮತ್ತೆ ಯಾರಿಗೂ ಔಟರ್ಸ್ಗಿಲ್ಲ.
ಲಿಮಿಟ್ ಐತಿ, ಇಷ್ಟ ಹಾಕ್ಸ್ಬೇಕಂತ.
ಲಿಮಿಟ್ ಐತೆ ಅಂಕಲ್? I
limit ಇಲ್ಲ ಅಂಕಲ್, ಲಿಮಿಟ್ ಐತಲ್ಲ ಇವತ್ತು.
ಫ್ರೀನಾ? ಫ್ರೀ ರೊಕ್ಕ ಕೊಟ್ಟು.
ಅಲ್ಲ ಅಲ್ಲ ಅಲ್ಲ, ಲಾಸ್ಟ್ ರೊಕ್ಕದ ಕಟ್ ಮಾಡ್ತಾರೋ.
ಓಕೆ ಗೈಸ್, ಒಮ್ಮೆಟ್ ನೋಡ್ಕೊಂಬಿಡಿ ದೂರದ ಯಾವ ಥರ ಇದೆ ಅಂತ. ಫ್ಯಾಕ್ಟ್ರಿ ನೋಡಕ್ಕೆ ಮಾತ್ರ ಫುಲ್ ಸಖತ್ತಾಗಿದೆ. ಇದನ್ನ ಎಕ್ಸ್ಪ್ಲೇನ್ ಮಾಡೋದು, ಇದನ್ನೆಲ್ಲ ಅನುಭವಿಸೋದು ಭಾಳ ಹೆವಿ ಇದೆ. ಇದೆಲ್ಲ ಚೆಕ್ ಮಾಡಿ ಕಳಿಸ್ತೀರಾ ಅಣ್ಣ? ಚೆಕ್ ಮಾಡ್ಬೇಕು ಮತ್ತೆ ಏನಾರು ತಗೊಂಡ್ ಹೋದ್ರೆ ನಟ್ಟು ಬೋಟು ನಟ್ಟು ಬೋಟು ತಗೊಂಡ್ ಹೋಗ್ಬಿಟ್ರೆ.
ಹ್ಞೂ, ಬೇಕಲ್ಲಪ್ಪ, ಮುಂದಕ್ಕೆ ಹೋದ್ಮೇಲೆ ಎಲ್ಲಿ ಇಡ್ತಾನ?
ಹೌದು ಹೌದು ಹೌದು, ನಟ್ಟು ಬೋಟು ಕಳವು ಮಾಡಿಬಿಟ್ರೆ ಎಲ್ಲ ಚೆಕ್ ಮಾಡಿ ಕಳಿಸ್ತಾರೆ ಗೈಸ್ ಇಲ್ಲಿ. ಹೋಪ್ಫುಲಿ ಗೈಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ದೊಡ್ಡ ಫ್ಯಾಕ್ಟ್ರಿಗೆ ಹೋಗೋಣ್ರಿ, ಜಿಂದಲಿಗೆ ಹೋಗೋಣ್ರಿ, ಅದು ಮಾಡೋಣ್ರಿ. ಬಟ್ ಸಬ್ಸ್ಕ್ರೈಬ್ ಆಗ್ಬೇಕು, ಸಬ್ಸ್ಕ್ರೈಬ್ ಆದ್ರೆ ಅಷ್ಟೇ ಹೋಗೋದು. ಯಾಕಂದ್ರೆ ಸಬ್ಸ್ಕ್ರೈಬ್ ಆದರೆ ನನಗೂ ಮಾಡೋಕೆ ಖುಷಿ, ನಿಮಗೂ ನೋಡೋಕ್ಕೂ ಖುಷಿ. ಓಕೆ ಗೈಸ್, ಬಾಯ್ ಬಾಯ್. ಇವತ್ತಿನ ವಿಡಿಯೋ ಇಷ್ಟ ಗೈಸ್, ಇಷ್ಟ ಆಗಿರ್ಬೋದು. ಆ್ಯಕ್ಚುಲಿ ಅದು ನಮ್ಮದೇ ಗಾಡಿ ಅನ್ಸುತ್ತೆ ನೋಡಿ ಗೈಸ್, ಟ್ಯಾಕ್ಟ್ರಿ. ಏ ಮಚ್ಚ ಹೌದಿಲ್ಲ, ಅದು ನಮ್ಮದೇ ಅದು ಗೈಸ್.
ಹೌದೌದು ಅದು.
ಜಾಂಡೀರ್ ಟ್ಯಾಕ್ಟ್ರಿ, ಜಾಂಡೀರ್ ಟ್ಯಾಕ್ಟ್ರಿ ಅಂತೀರಲ್ಲ ಗೈಸ್, ಅಲ್ಲೇ ರೀತಿ ನೋಡಿ ಗೈಸ್, ಇದೇ ಜಾಂಡೀರ್ ಟ್ಯಾಕ್ಟ್ರಿ, ಇದು ನಮ್ಮದೇ. ಇಲ್ಲಿ ಕಾಣ್ತಿದೆಯಲ್ಲ ಇದೇ ಜಾಂಡೀರ್ ಟ್ಯಾಕ್ಟ್ರಿ ನಮ್ಮದು. ಹಾಗೆ ಇಲ್ಲೇ ಇಲ್ಲೇ ಬಿಟ್ಟಿದ್ದೀವಿ ಎಲ್ಲ ಫ್ಯಾಕ್ಟ್ರಿ ಒಳಗೆ. ಹೋಪ್ಫುಲಿ ಗೈಸ್ ಇಷ್ಟೇ ವಿಡಿಯೋ, ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್, ಲವ್ you.